ವಾರಿಗೆ ಹೋಗದೆ ಇರುವಾಗ ಅವನ ಗೆಳೆಯರು ಕೇಳ್ತಾರೆ, ಯಾಕೆ ಬರ್ಲಿಲ್ಲಪ್ಪ ಪಂಢರಪುರಕ್ಕೆ, ವಿಠೋಬನ ದರ್ಶನಕ್ಕೆ ನೀ ಬಂದಿಲ್ಲಲ್ಲ ಅಂತ ಕೇಳಿದಾಗ ಅವ ಹೇಳ್ತಾರ, ನಾ ವಾರಿ ತಪ್ಪಿಸಿಲ್ಲ ಅಂತ. ಎಲ್ಲಿ ನೀ ನೋಡೇ ಇಲ್ಲ ನಾವು ಪಂಢರಪುರದಾಗ. ಅದಲ್ಲೋಪ, ಅದಲ್ಲ, ನಾನು ಪ್ರತಿಯೊಂದು ಶ್ವಾಸಕ್ಕೊಮ್ಮೆ ವಾರಿ ಮಾಡಾಕತ್ತನಿ ಅಂತ ಹೇಳ್ತಾವ. ಅದೇ ಹಂಗ ಅಂದ ಕೂಡಲೇ ಶ್ವಾಸೋಶ್ವಾಸಿ ನಿಮಿಷೋ ನಿಮಿಷಿ ವಾರಿ ಕೇಲಿ ಪಂಡರೀಶಿ ಅಂದ್ರೆ ಪಾಂಡುರಂಗ ಧ್ಯಾನಿ, ಪಾಂಡುರಂಗ ಮಾನಿ, ಜಾಗ್ರತ ಸ್ವಪ್ನಿ ಪಾಂಡುರಂಗ. ಜಾಗ್ರ ಸ್ವಪ್ನ ಸುಸುಪ್ತಿ ಈ ಮೂರು ಅವಸ್ಥಾದಾಗ ನನ್ನ ಉಸಿರಾಟ ಏನ್ ನಡೆದದ, ಆ ಉಸಿರಿನೊಂದಿಗೆ ಪ್ರತಿಯೊಂದು ಉಸಿರಿನೊಂದಿಗೆ ಪಾಂಡುರಂಗನ ದರ್ಶನ, ಅರ್ಥಾತ್ ಆತ್ಮದರ್ಶನವನ್ನ, ನನ್ನ ಆತ್ಮದರ್ಶನವನ್ನ ನಾ ಮಾಡ್ಕೋತ ಅದನಿ ಅಂತೇಳಿ ತುಕಾರಾಮ್ ಹೇಳ್ತಾನ. ಇದು ಸತ್ಯ. ಆ ರೀತಿ ಈ ಸತ್ಯವನ್ನು ಅರಿಬೇಕಾಗಿತ್ತಂದ್ರೆ ಮತ್ತೇನು ಮಾಡಬೇಕಾದ್ದಿಲ್ಲ. ನಮ್ಮ ಮನಸ್ಸನ್ನ ಆತ್ಮನಲ್ಲಿ ನಿಲ್ಲಿಸುವಂಥ ಕಲೆ, ಅದಕ್ಕೆ ಧ್ಯಾನ ಅಂತಾರ. ಆ ಧ್ಯಾನವನ್ನ ನಾವು ಮಾಡಾಕತ್ತಿದ್ರೆ ದೇವರಾಗೋದು ಸಿದ್ಧ, ದೇವರು ಇದ್ದದ್ದು ಸಿದ್ಧ. ನಾ ಇಲ್ಲಂದ್ರನು ಅದಿನಂದ್ರನು ದೇವರೇ ಹೌದು. ಇದು ಸಿದ್ಧಾಂತ. ಈ ಸಿದ್ಧಾಂತವನ್ನ ಅನುಭವಕ್ಕೆ ತರಬೇಕಾಗಿತ್ತಂದ್ರೆ ನಾವು ಪ್ರಾಕ್ಟೀಸ್ ಮಾಡಬೇಕು, ಅಭ್ಯಾಸ ಮಾಡಬೇಕು. ಯಾರು ಅಭ್ಯಾಸಿಗಳು ಮಾಡ್ತಾರ ಅವರಿಗೆ ಇದು ಸಾಧ್ಯ ಆಕ್ಕತಿ. ಅದಕ್ಕೆ Inchageri ಸಂಪ್ರದಾಯದಾಗ ಆ ಪದ್ಧತಿಯನ್ನ ಅನುಕರಣೆಯೊಳಗೆ ತಂದು ಇವತ್ತ ಪ್ರತಿಯೊಬ್ಬರೂ ಮಾನವರು ದೇವರಾಗಬಲ್ಲರು ಅಂಥೇಳಿ ಸಾರಿ ಹೇಳಿದ್ದಾರೆ. ಇದನ್ನ ಅತಿ ಸುಲಭವಾಗಿ, ಅತಿ ಸಹಜವಾಗಿ ಇದು ನಾವು ರೂಢಿಸಿಕೊಳ್ಳಿಕ್ಕೆ ಬರ್ತದ. ನಾವು ಹುಟ್ಟಿದ ಕೂಡಲೇ ಉಸಿರಾಟ ಪ್ರಾರಂಭ ಆಗಿದೆ, ಸಾಯುವರೆಗೆ ಉಸಿರಾಟ ಇರ್ತದೆ. ಉಸಿರಾಟ ಅಂತಂದ್ರೆ ಏನು? ಆತ್ಮನಿಗೂ ದೇಹಕ್ಕೂ ಸಂಬಂಧ ಕಲ್ಪಿಸುವಂತ ಒಂದು ಶಕ್ತಿ, ಸಾಧನ. ಉಸಿರಾಟ ಐತೆ ಅಂತ ನಾವು ಜೀವಂತದೀವು, ಉಸಿರಾಟ ಇಲ್ದರೆ ಜೀವಂತ ಇರುವುದಿಲ್ಲ. ಅದಕ್ಕೆ ಆತ್ಮನಿಗೂ ದೇಹಕ್ಕೂ ಸಂಬಂಧ ಇಟ್ಟುಕೊಂಡು ಆತ್ಮ ಮತ್ತು ದೇಹ ಒಂದೇ ಇದ್ದದ್ದನ್ನ, ಒಂದೇ ನಾಣ್ಯದ ಎರಡು ಮುಖ ಅಂತ ಏನ್ ಹೇಳ್ತಾರ, ಹಂಗ ಆತ್ಮ ಮತ್ತು ದೇಹ ಇದ್ದದ್ದು ಸತ್ಯ. ಅಂಥದ್ದನ್ನ ಯಾವುದಾದ್ರೂ ಸರಿಯಾದ ರೀತಿಯೊಳಗೆ ಸಂಧಿಸುವುದಿದ್ರೆ, ಅನುಭವಕ್ಕೆ ತರ್ಕೊಂಡಿದ್ರೆ ಆ ಶ್ವಾಸನ ಕಾರಣದ. ಆ ಶ್ವಾಸದ ಮೇಲೆ ಮನಸ್ಸು ಇಟ್ಟಿದ್ದಾದ್ರೆ ಆ ಮನಸ್ಸು ಅಂತರ್ಮುಖಿ ಆಗೋದು ಸುಲಭವಾಗಿ ಆಗ್ತದ ಅನ್ನೋದನ್ನ Inchageri ಸಂಪ್ರದಾಯದಾಗ ಸಿದ್ಧ ಮಾಡಿ ತೋರಿಸ್ಯಾರ. ಅದಕ್ಕೆ ಇಲ್ಲಿ ಏನದ ಅಂದ್ರೆ ನಾಮ ತಗೋ ನೇಮ್ ಮಾಡಂತ ಹೇಳ್ತಾರ. ಇದು ಸುಲಭ ಮಾರ್ಗ.
ವೇದಾಂತ, ಅಧ್ಯಾತ್ಮ, ತತ್ವಜ್ಞಾನ ಭಾಳ ಕಠಿಣ ಅಂತೇನು ಅಂತಾರಲ್ಲ ಜನರು, ಅದು ಕಠಿಣ ಇಲ್ವೇ ಇಲ್ಲ. ಕಠಿಣ ಇರೋದು ಅಂತಂದ್ರೆ ನಾವು ಮಾಡಲ್ಲ. ಕಠಿಣ ಇರೋದು ಅಂತಂದ್ರೆ ಈ ಪ್ರಪಂಚ, ಈ ಜಗತ್ತು, ಸೂರ್ಯನೊಳಗೆ ಸಂಶೋಧನೆ ಮಾಡೋದು, ಚಂದ್ರನೊಳಗೆ ಹೋಗಿ ಇದ್ದು ಬರೋದು, ಆ ಬಾಹ್ಯಾಕಾಶದೊಳಗೆ ತಿರುಗೋದು, ಅದರ ಸಲುವಾಗಿ ಸಲಕರಣೆಗಳನ್ನು ತಯಾರು ಮಾಡೋದು, ವಿಜ್ಞಾನವನ್ನು ಎಷ್ಟು ಮುಂದುವರೆದರೂ ಕೂಡ ಅದನ್ನೆಲ್ಲ ಮಾಡ್ಲಿಕ್ಕೆ ಭಾಳ ಶ್ರಮ ಬೇಕಾಕತಿ, ಭಾಳ ದುಡ್ಡು ಖರ್ಚಾಕತಿ, ಭಾಳ ಶಕ್ತಿ ವ್ಯಯ ಆಕತಿ. ಅನಂತ ರಾಷ್ಟ್ರದೊಳಗೆ ಎಷ್ಟು ಖರ್ಚು ನಡೆದ ಈ ವಿಜ್ಞಾನ ಸಂಶೋಧನೆಯೊಳಗೆ. ಆದ್ರೆ ಸಂಶೋಧನೆ ಮಾಡಿ ಮಾಡಿ ಅವ್ರು ಎಲ್ಲಿಗೆ ಬಂದಿರ್ತಾರಂದ್ರೆ, ನಮ್ಮೆಲ್ಲ ಈ ಜಗತ್ತಿನ ಮೂಲ ಏನಪ್ಪಾ ಅಂತಂದ್ರೆ ಬೆಳಕು ಅಂತ ಹೇಳಿ ನಿರ್ಣಯಕ್ಕೆ ಬಂದಾರ ಈಗ ವಿಜ್ಞಾನಿಗಳು. ಬೆಳಕು ಅಂದ್ರೆ ಪ್ರಕಾಶ, ಪ್ರಕಾಶ ಅಂದ್ರೆ ಅಲ್ಲಿ ಅದು ಸತ್ಯ, ಅದು ದರ್ಶನ ಮಾಡ್ತತಿ, ಅದು ಅದರ ಮೂಲ ತಿಳ್ಕೊಳ್ಳುವಂಥ ಮೂಲ ಅದುವೇ ನಾನಿದ್ದೇನೆ ಅನ್ನೋದು ಪರಮಾರ್ಥ. ನಾನು ಯಾರು ಅಂದ್ರೆ ನಾನೇ ಪರಮಾತ್ಮ, ನಾನೇ ಬೆಳಕು, ನಾನೇ ಪ್ರಕಾಶ. ಇದು ನನ್ನ ಚೈತನ್ಯದೊಳಗ ಅನುಭವಕ್ಕೆ ಬರ್ತೈತೆ ಅನ್ನೋದನ್ನು ಸಿದ್ಧ ಮಾಡಿದ್ದು ಪತಂಜಲಿ ಯೋಗ ಮಹರ್ಷಿಗಳು. ಯೋಗ ಸಾಧನೆ ಬಗ್ಗೆ ಬಹಳ ಸುಂದರವಾಗಿ ನಿರೂಪಿಸಿದ್ದಾರೆ. ಅದನ್ನ ಅತೀ ಸುಲಭವಾಗಿ ಗಣನೆಗೆ ತಂದುಕೊಂಡವರು ಯಾರಾದರೂ ಇದ್ರೆ ಅದು Inchageri ಸಂಪ್ರದಾಯ ಸದ್ಗುರುಗಳು. ನೇಮ ಮಾಡಂಥೇಳಿ ಕೈ ಹಿಡಿದು ಕರ್ಕೊಂಡೋಗಿ ಗುರಿ ಮುಟ್ಟಿಸುವಂಥ ಕಾರ್ಯ ಈ Inchageri ಸಂಪ್ರದಾಯದೊಳಗೆ ನಡೆದಿದೆ.